ಎಷ್ಟನೇ ವರ್ಷದ ಶಿವು ಇದು? ಎಷ್ಟೇ?
ನಮ್ಮ ಇದು ನಂದು ಹದಿನೈದನೇ ವರ್ಷದ ಪಾದಯಾತ್ರೆ.
ಹ್ಮ್ ಹ್ಮ್
ನಮ್ಮ ಗುರುಸ್ವಾಮಿ ಇದ್ದಾರಲ್ಲ, ಅವ್ರದ್ದು ಇದು ಇಪ್ಪತ್ತೇಳನೇ ವರ್ಷದ ಪಾದಯಾತ್ರೆ.
ಪಾದ
ಆಂಜನೇಯ ನಡೆ ನಡೆ ಎನ್ನ ಮನೆಗೆ.
ನೀವು ಪಾದಯಾತ್ರೆಯವರೇನಾ?
ಫಸ್ಟ್ ಸ್ಟಾರ್ಟ್ ಮಾಡಿದಾಗಿಂದ ಇದೇ ದೇವಸ್ಥಾನದಲ್ಲೇ ಬಂದು ಮಲಗ್ತಾ ಇದ್ವಿ.
ಹ್ಞೂ, ಅದೇ ಹೇಳಿದ್ರು.
ಇವಾಗ ಈ ಹೋದ ವರ್ಷದಿಂದ ಆ ಛತ್ರ ಮಾಡಿದ್ವಿ.
ಹಾ ಹೌದು, ಹೇಳಿ.
ಯಾಕಂದ್ರೆ ಮೆಂಬರ್ಸ್ಗಳು ಜಾಸ್ತಿ ಆಗೋಗ್ಬಿಟ್ರು, ಈ ಛತ್ರದಲ್ಲಿ ಆಗಕ್ ಆಗ್ತಾ ಇಲ್ಲ ಇವಾಗ.
ಹ್ಮ್
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಂಜನೇಯನ ಗುಡಿ. ತಿರುಪತಿ ತಿರುಮಲ ಪಾದಯಾತ್ರೆಯ ಮಧ್ಯಭಾಗದಲ್ಲಿ ತಂಗುವಂಥ ವ್ಯವಸ್ಥೆ ಮೊದಲಿಗೆ ಇಲ್ಲೇ ಇತ್ತು ಅಂತ ಹೇಳಿ ವ್ಯವಸ್ಥಾಪಕರು ಹೇಳಿದ್ರು. ಪಾದಯಾತ್ರೆಗಳ ಸಂಖ್ಯೆ ವರ್ಷ ವರ್ಷನೂ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ನಾವು ಛತ್ರದಲ್ಲಿ ಉಳಿಯುವಂಥ ವ್ಯವಸ್ಥೆ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅದೇ ಛತ್ರದಲ್ಲಿ BAJJI ಮಾಡ್ತಾ ಇದ್ದಾರೆ ಭಟ್ರು.
ಚೆನ್ನಾಗಿದೆ, ಫ್ರೆಶ್ ಕೋಸು ಇವಾಗ ತಾನೇ ತಂದಿದ್ದಾರೆ.
ಹ್ಮ್ ಫ್ರೆಶ್ ಕೋಸು. ಹ್ಮ್.
ತುಂಬ ಚೆನ್ನಾಗಿದೆ. ಹೆಸರು ಹೇಳಿ.
ಸ್ವಾಮಿ ಅಂತ,
ಸ್ವಾಮಿ ಅಂತನಾ? ನೀವು ಮೈಸೂರವರು?
ಮೈಸೂರು.
ಮೈಸೂರವರು, ಹೌದಾ? ಹಂಗೆ ಹೇಳಿ, ನಂಬರ್ ಬಾಯಲ್ಲಿದ್ರೆ ಹೇಳಿ.
Address double nine four five zero five six double zero one.
ಹಾಂ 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 ನೋಡಿ, ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ಮೈಸೂರವರಂತೆ, ಸ್ವಾಮಿ ಅಂತ ಇವರ ಹೆಸರು. ಅಡುಗೆನ ನಿಮಗೆ ಮಾಡಿಕೊಡ್ತಾರೆ. ನೀವು ಈ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ಉಳಿದಿದ್ದೆಲ್ಲ ವಿವರಗಳನ್ನು ತಿಳಿಸ್ತಾರೆ. ಅಡುಗೆ ಚೆನ್ನಾಗಿತ್ತು, ನಾನು ಮಧ್ಯಾಹ್ನ ಊಟ ಮಾಡಿದೆ. ಇವಾಗ ಬಿಸಿ ಬಿಸಿ BAJJI ಹಾಕ್ತಾರೆ, ನಿಮಗೆ ತೋರಿಸ್ತೀನಿ ಹೇಗೆ ಹಾಕ್ತಾರೆ ಅಂಥೇಳಿ.
Okay sir.
ನಾ ಧನ್ಯವಾದ ಸ್ವಾಮಿಯವರೇ.
ಯಾಕಂದ್ರೆ ಈಚೆ ಒಳಗಡೆ ಇದಾಯ್ತಲ್ಲ.
ನೋಡಿ, ಇವಾಗ ಸ್ವಾಮಿಯವರು BAJJI ಹಾಕ್ತಾ ಇದ್ದಾರೆ. ನಾವು ನಿಂಬೆಹಣ್ಣು ಹಾಕಲ್ಲ ನೋಡಿ ಕಡಲೆ ಹಿಟ್ಟು ಬಜ್ಜಿಗೆ, ಅವರು ನಿಂಬೆಹಣ್ಣು ಹಾಕಿದ್ರು.
ನಿಂಬೆಹಣ್ಣು ಹಾಕಿದ್ದೀರಾ?
ಹಾಂ, ನಮ್ಗೆ ಗೊತ್ತೇ ಇಲ್ಲ ಅದು, ಅವ್ರು ನಿಂಬೆಹಣ್ಣು ಹಾಕಿದ್ರು. ಹ್ಞೂ ಟೇಸ್ಟ್ಗೆ. ಹಾಂ, ನಮಗೆ ಗೊತ್ತಿಲ್ಲ. ಚೆನ್ನಾಗಿ ಮಾಡ್ತಾರೆ. ಯಾರಾದರೂ ಅವಶ್ಯಕತೆ ಇರೋರು ಫಂಕ್ಷನ್ ನಿಮ್ಮ ಮನೇಲಿ ಏನಾದರೂ ಆಯಿತು ಅಂತ ಹೇಳಿದ್ರೆ ಸ್ವಾಮಿಯವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ.
ಸ್ವಲ್ಪ ಏನಾದರೂ ಬಜ್ಜಿಗೆ ಖಾರ ಜಾಸ್ತಿ ಆಯಿತು ಅಂತ ನಿಮ್ಗೆ ಅನಿಸಿದ್ರೆ ಸ್ವಲ್ಪ ನಿಂಬೆಹಣ್ಣು ಹಾಕೋದ್ರಿಂದ ಖಾರ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ಥರ ಮಾಡ್ತಾ ಇದ್ದಾರೆ ಭಟ್ರು. ನೋಡಿ, ಈ ಟಿಪ್ಸು ನಿಮಗೆ.
ನಿಂಬೆಹಣ್ಣು ಹಾಕೋಕ್ಕಾಗಿಲ್ಲ ಅಂದ್ರೂ ಮೊಸರು ಹಾಕಿದ್ರು ಓಕೆ.
ಹ್ಞೂ ಹಾಂ, ಖಾರ ಜಾಸ್ತಿ ಆಯಿತು ನಿಮ್ಗೇನು ಮಾಡೋಕ್ಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ಮೊಸರನ್ನಾದರೂ ಹಾಕ್ಕೊಳ್ಳಿ, ನಿಂಬೆಹಣ್ಣು ನಿಮಗಿಲ್ಲ.
ಫುಲ್ಲು ಜೀರಮ ಹೋಗ್ತದೆ, ಫುಲ್ಲು ಜೀರಮ ಹೋಗ್ತದೆ, ಸ್ಪೈಸಿ ಬರ್ತದೆ, ಹುಳಿ ಹುಳಿ ಸ್ಪೈಸಿ ಬರ್ತದೆ.
ಹಾಂ, ಕಡಿಮೆ ಆಗುತ್ತೆ, ಖಾರ ಕಮ್ಮಿ ಹಾಂ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸುಮ್ಮನೆ ನಿಂಬೆಹಣ್ಣು ಸಿಕ್ಕಲ್ಲ, ನಿಂಬೆ ಹಾಕೋಬಿಟ್ಟು ಮೊಸರು ಹಾಕೋಬಿಟ್ರೆ
ಹ್ಞೂ ಹಾಂ, ಅದು ಖಾರ ಎಲ್ಲ ಎಳ್ಕೊಂಬಿಡುತ್ತೆ. ಉಪ್ಪು ಅಕಸ್ಮಾತ್ ಉಪ್ಪೇನಾರ ಜಾಸ್ತಿ ಆದರೆ ಏನು ಮಾಡೋದು?
ಖಾರನೂ ಹೇಳ್ತದೆ. ಉಪ್ಪು ಹಾಕಿದ್ರು ಮೊಸರು ಹಾಕಿದ್ರು ಉಪ್ಪು ಹೊಡಿತದೆ, ಅದು ಉಪ್ಪಿನ ಅಂಶನೂ ಎಳೀತದೆ.
ಉಪ್ಪು ಎಳೆಯುತ್ತೆ. ಹಾಂ, ಉಪ್ಪು ಜಾಸ್ತಿ ಆದ್ರೂ ಹಾಂ ಹಾಂ
ಸಪ್ಪೆ ಇರ್ತದಲ್ಲ ಮೊಸರು, ಹುಳಿಯಾಗಿರ್ತದೆ. ಇದು ಹೊಡೆದ್ರಾಗ ಅವಾಗ ಖಾರ ಕೇಳ್ತದೆ, ಉಪ್ಪು
ಸರಿ ಹೋಗುತ್ತೆ. ಹ್ಞೂ, ಕಡಿಮೆ.
ಹುಳಿಗೂ ಆಗುತ್ತೆ,
ಫುಲ್ ಡೌನ್ ಆಗುತ್ತೆ.
ಹಾಂ, ಹೌದು, ಚೆನ್ನಾಗಿರುತ್ತೆ.
ಯಾವುದೇ ಡೌನ್ ಆದ್ರೂ ಅಲ್ಲಿಗೆ ಕಾಂಪಿಟೇಷನ್ ಅಲ್ಲಿಗೆ ಸರುತ್ತೆ.
ಹ್ಞೂ, ಎಲ್ಲ ಹಿಟ್ಟನ್ನು ನೋಡಿ ಟೇಸ್ಟ್ ಮಾಡಿ ಅವರು ಯಾವುದು ಜಾಸ್ತಿ ಇದೆ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ರಿಗೂ ಟೇಸ್ಟ್ ಕೊಡ್ತಾ ಇದ್ದಾರೆ. ನಿಮಗೆ ಖಾರ ಬೇಕಾ, ಹುಳಿ ಬೇಕಾ, ಉಪ್ಪು ಬೇಕಾ ಅಂತ ಕೇಳಿ ನೋಡಿ ಇವಾಗ ಒಂದೊಂದೇ ಹಾಕ್ತಾ ಇದ್ದಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ. ನಿಮಗೆ ಖಾರ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ. ಅಕಸ್ಮಾತ್ ನಿಂಬೆಹಣ್ಣು ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಮೊಸರು ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಉಪ್ಪು ಅಕಸ್ಮಾತ್ ಜಾಸ್ತಿ ಆದ್ರೂ ಇದೇ ಥರ ಮಾಡಿ ಅಂತ ಹೇಳಿ ಭಟ್ರು ಹೇಳ್ತಾ ಇದ್ದಾರೆ. ಭಟ್ರ ಹೆಸರು ಹ್ಞೂ
ಚೆನ್ನಾಗಿ ಶೇಕ್ ಮಾಡಿದ್ರೆ ಫುಲ್ ಇದಾಗ್ತದೆ. ಹಾಲ್ ಥರ ಆದ್ರೆ ಅವಾಗ ಅದು ಕಾಣಿಸಲ್ಲ.
ಹಾಂ ಹಾಂ
ಶೇಕ್ ಮಾಡಿದ್ರೆ ಹಂಗೆ ಹಾಕಿದ್ರೆ ಒಳ್ಳೊಳ್ಳೆ ಥರ ಕಾಣಿಸ್ತದೆ ಮೊಸರು.
ಹೌದಾ? ಹ್ಞೂ, ಚೆನ್ನಾಗಿ.
ಫುಲ್ ಶೇಕ್ ಮಾಡ್ಬೇಕು, ಪ್ಯಾಕೆಟ್ನ ಫುಲ್ ಶೇಕ್ ಮಾಡಿದ್ರೆ ಫುಲ್ ಹಾಲ್ ಥರ ಆಗುತ್ತೆ.
ಹಾಂ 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 ಓ ಕರೆಕ್ಟ್.
ಅವಾಗ ಹಾಕಿದ್ರೆ ಗೊತ್ತಾಗೋದಿಲ್ಲ ಹಾಲು.
ಹ್ಞೂ, ನೋಡಿ ಇನ್ನೊಂದು ಟಿಪ್ಸ್.
ಹಿಟ್ಟು ಥರ ಫುಲ್ ಮಿಕ್ಸಿಂಗ್ ಇರ್ತದೆ.
ಹ್ಞೂ ಹ್ಞೂ
ಶೇಕ್ ಮಾಡಿದ್ರೆ ಹಂಗೆ ಹಾಕಿದ್ರೆ ಹಂಗೆ ಥರ ಒಳ್ಳೊಳ್ಳೆ, ಆವಾಗ ಅದು ಕ್ಲೀನಾಗಿ ಕಾಣಿಸ್ಬಿಡ್ತದೆ.
ಒಡ್ಕೊಡ್ಕಿದ್ದಂಗೆ ಇರುತ್ತೆ. ಹ್ಞೂ ಹೌದು, ಗೊತ್ತಾಗಲೇಬಾರ್ದು ಅಂದರೆ ಗೊತ್ತಾಗಬಾರ್ದು ಅಂದರೆ ಪಾಕೆಟ್ನ ಚೆನ್ನಾಗಿ ನೀವು ಶೇಕ್ ಮಾಡಬೇಕು.
ನಾವು ಹಾಕಿದ್ರೆ ಗೊತ್ತಾಗುತ್ತೆ. ಹ್ಞೂ
ಯಾವ ಪಾಕೆಟು, ಮೊಸರು ಪಾಕೆಟ್ನ ಚೆನ್ನಾಗಿ ಶೇಕ್ ಮಾಡಿ ಹಾಕಿ, ಹಾಗೆ ಹಾಕಿದ್ರೆ ಅದು ಒಡ್ಕೊಡ್ಕು ಕಾಣಿಸುತ್ತೆ ಅಂತ ಹೇಳಿ ಒಂದು ಒಂದು ಒಳ್ಳೆಯ ಟಿಪ್ಸನ್ನು ಕೊಡ್ತಾ ಇದ್ದಾರೆ ಭಟ್ರು. ಹೊಸ ರುಚಿ ಚಳಿಗಾಲಕ್ಕೆ ಮಳೆ ಬಂದಾಗ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೆ ಸ್ವಲ್ಪ ಗರಿ ಗರಿ ಬೇಕು ಅಂತ ಹೇಳಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಅಂತ ಸಹ ಹೇಳ್ತಾ ಇದ್ದಾರೆ. ಇವತ್ತು ಶಿವು ಅವರ ಪಾದಯಾತ್ರೆಗೆ ಬಂದು ಸ್ವಾಮಿಯವ್ರ ಪರಿಚಯ ಆಯಿತು. ಮೈಸೂರವರು ಸ್ವಾಮಿಗಳು, ಅವ್ರ ನಂಬರ್ ಸಹ ಹೇಳಿದ್ದಾರೆ ನೋಡಿ. ಹಾಂ, ಬ್ರೆಡ್ದು ಹಾಕ್ತಾರೆ, ಎರಡು ಪೀಸ್ ಮಾಡಿ ಟ್ರಯಾಂಗಲ್ ಶೇಪಲ್ಲಿ ಹಾಕ್ತಾರೆ.
ಮತ್ತೆ ಆಲೂಗಡ್ಡೆ ಮಸಾಲೆ ಕೊಟ್ಬಿಟ್ಟು, ಗರಂ ಮಸಾಲೆ, ಕಿಚನ್ ಕಿಂಗ್ ಎಲ್ಲ ಕೊಟ್ಬಿಟ್ಟು.
ಹಾಂ ಹಾಂ ಹ್ಞೂ ಚೆನ್ನಾಗಿರುತ್ತೆ.